Hi friends, welcome back to my channel Amrutha Gowda vlogs in Kannada. ಅಮ್ಮ ಮನೆ ನಾನ್ ವೆಜ್ ಮಾಡಿದರು, ಊಟ ಕರೆದಿದ್ರು ಅಂದ್ಬಿಟ್ಟು ಊಟ ಮಾಡ್ಕೊಂಬರಕ್ಕೆ ಹೋಗಿದ್ವಿ. ಮಳೆ ಬರ್ತಾಯಿತ್ತು ನೈಟ್. ಮತ್ತೆ ನಾವು ವಾಪಸ್ ಆದ್ವಿ. ನೈಟ್ 12 ಗಂಟೆಗೂ ಅಷ್ಟೇ ಮಳೆ ತುಂಬ ಅಂದರೆ ತುಂಬ ಜೋರಾಗಿ ಬರ್ತಾಯಿತ್ತು.
12 ಗಂಟೆ ಆಗಿದೆ, ಮಳೆ ಬರ್ತಾ ಇದೆ ಫುಲ್. ಯಾರಿಗ್ ನಿದ್ದೆ ಬಂದ್ರು ನಿಮಗ್ ಬರಲ್ಲ ಅಲ್ಲ? ಎಲ್ಲ ಗುಡಿಯ.
ಅದ್ರ ಮನೆಗೆ ನಂದು ಆಧಾರ್ ಕಾರ್ಡಿಂದು ಸ್ವಲ್ಪ ಕೆಲಸ ಆಯಿತು. ಸೊ ನಾವು ಶಿವಮೊಗ್ಗ ಹೋಗಿದ್ವಿ ಆಧಾರ್ ಕಾರ್ಡನ್ನ ಸರಿ ಮಾಡಿಸ್ಕೊಂಬರ್ಲಿಕ್ಕೆ.
ಹಾಳಾಯ್ತು.
ಆಧಾರ್ ಕಾರ್ಡಿನ ಫೋಟೋ ಎಲ್ಲ ಚೇಂಜ್ ಮಾಡಿಸ್ಬೇಕಿತ್ತು. ಸೊ ಆಧಾರ್ ಕಾರ್ಡಿಗೆ ಫೋಟೋ ಎಲ್ಲ ತೆಗ್ಸ್ಕೊಂಡು ಹಾಗೆ ಹೋಟೆಲಲ್ಲಿ ತಿಂಡಿ ತಿನ್ಕೊಂಡು ಐಬ್ಯಾಕೋ ಐಸ್ ಕ್ರೀಮ್ ತಿಂದು ತುಂಬ ದಿನ ಆಗಿತ್ತು.
ಗುಡಿಯ.
ಸೊ ಅದಕ್ಕೆ ನಮ್ಮ ಮನೆಯವರು ಹೋಗೋಣ ತಗೊಳ್ಳೋಣ ಅಂದ್ಬಿಟ್ಟು
ಅಯ್ಯೋ,
ನಾನು
ತಗೊಳ್ಳೋಣ ಅಂದರು.
Amruthagowda YouTube channel boxing Kannada.
so ಅಲ್ಲಿ ಹೋದ್ವಿ ನಾವು.
Boxing ಅಲ್ಲ, ಅದು bloxing.
Boxing Kannada
ಯಾವಾಗಲೂ ಹಿಂಗೆ ಮಾಡ್ತಾಳೆ, ಹಿಂಗೆ ತಕ್ಕಂತಾಳೆ, ಹಿಂಗೆ ಮಾಡ್ತಾಳೆ, ಹಿಂಗೆ.
ಅದು ಲೀಸ್ ಮಾಡಕ್ಕೆ ಹೆಂಗ್ ಮಾಡ್ತೀರ?
ರೀಲ್ಸ್ ಮಾಡಕ್ಕೆಲ್ಲ, ರೀಲ್ಸ್ ಮಾಡಕ್ಕೆ
ನಂಗೆ ಸ್ಟ್ರಾಬೆರಿ ಇಲ್ಲ ಐತಲ್ಲ, ನನಗೆ ಬೇಕು ಅಂತ ನಾನು.
ಜಾಸ್ತಿ ಆಗಿದೆ. ಮುಟ್ಬಾರ್ದು, ಬಟ್ಟೆ ಮೇಲೆ ಚೆಲ್ಕೋಬಾರ್ದು. ಇನ್ನೊಂಚೂರು ತಿನ್ನಿ, ಹೊಟ್ಟೆ ನೋವು ಬರಲ್ಲ. ಏ ಅಪ್ಪ, ಎದ್ರುಕೋಗ್ಬಿಡ್ತಾರೆ ನೀನು ನಗಾಡೋದು. ಯಾಕಷ್ಟು ಇದಾಗ ನಗಾಡ್ತೀಯ? ಇಲ್ಲಿ ನೋಡಿ, ಇವಳು ಬ್ಯಾಡ್ ಗರ್ಲ್ ಗುಡಿಯ.
ಮೊಟ್ಟೆ.
She is a bad girl.
No, bad food. Bad.
ಐಸ್ ಕ್ರೀಮ್ ಎಲ್ಲ ತೊಗೊಂಡು ಮನೆಗೆ ಹೋಗಿ ಮತ್ತೆ ಸಂಜೆ ನಾವು ಭದ್ರಾವತಿ ಟೌನಿಗೆ ಹೋದ್ವಿ. Because ನಂದು ಒಡವೆ ಸ್ವಲ್ಪ ರಿಪೇರ್ ಇತ್ತು.
ಕರಿಮಣಿ ತೆಗ್ದು ಜೇಡ ಹಾಕ್ಕೊಡ್ಬೇಕು.
ನಾನು ಸುಮ್ಮನಿದ್ದೆ, ನೆನಪಿಸಿದ್ರು ಅವರೇ. ನಾನು ಮರ್ತೋಗ್ಬಿಟ್ಟಿದ್ದೆ ಅಮ್ಮ.
ಅಕ್ಷಯ ತೃತೀಯಾಗ ಎಲ್ಲರೂ ಇಲ್ಲಿಗೆ ಬನ್ನಿ ಅಂತ ಹೇಳು.
ಪ್ರಮೋಷನ್ ಮಾಡ್ಕೊಳ್ಳಿ. ಹಾಂ, ಬೇಡ. ಹಾಂ,
ಹೇಳಿ, ಅಕ್ಷಯ ತೃತೀಯಾಗ ಎಲ್ಲರೂ.
ಜೋರು ವಾಯ್ಸ್ ಇಲ್ಲ, ಮೈಕ್ ಇಲ್ಲ ನಮ್ಮ ಹತ್ರ.
ಬೆಳಗ್ಗೆ 8 ಗಂಟೆಯಿಂದನೇ ಓಪನ್ ಇರುತ್ತೆ ಎಲ್ಲ. ಅಕ್ಷಯ ತೃತೀಯಾಗ ಬನ್ನಿ. ಸಂಜೆ ರಾತ್ರಿ 10 ಗಂಟೆ ಆದರೂ ಓಪನ್ ಇರುತ್ತೆ. ನಿಮ್ಮ ಸೇವೆಯೇ ನಮ್ಮ ಏನೇ ಹೇಳೆ ನಮ್ಮ ಧರ್ಮ. ಅಕ್ಷಯ ತೃತೀಯ ಬರ್ರಿ ಅಂತ ಇನ್ವೈಟ್ ಮಾಡ್ತಾ ಇದ್ದೀವಿ, ಪ್ರಮೋಟ್ ಮಾಡಿ.
ಕುಡಿಯ ವಾಣಿಮ್ಮ ಅದಕ್ಕೆ.
33 400.
ಏಕೆ?
ಅಕ್ಷಯ ತೃತೀಯಾಗ ಎಲ್ಲರೂ ಅಶೋಕ ಜ್ಯುವೆಲ್ಲರ್ಸಿಗೆ ಬಂದ್ಬಿಡಿ. ರೇಟ್ ಕೂಡ ರೀಸನಬಲ್, ಆಮೇಲೆ ವೇಸ್ಟೇಜ್ ಕೂಡ ರೀಸನಬಲ್ ಇದೆ. ಆಲ್ಮೋಸ್ಟ್ ಡಿಸ್ಕೌಂಟ್ ಮಾಡಿ ಕೊಡ್ತಾರೆ.
ಎಷ್ಟನೇ ಕ್ಲಾಸ್ ಇವಾಗ?
3 KG.
ಇವರು ಪ್ರದೀಪ ಅಂತ ಹೇಳಿ.
ಫೇಲ್
ಆಲ್ಮೋಸ್ಟ್ ನಿಮಗೆ Discount ಮಾಡಿಸಿ ಕೊಡ್ತಾರೆ.
3 KG ಆದ್ಮೇಲೆ LKG. LKG ಆದ್ಮೇಲೆ UKG.
ಆದಷ್ಟು ಜನ, ಹೆಚ್ಚೆಚ್ಚು ಜನ Ashoka ಜ್ಯುವೆಲ್ಲರ್ಸಿಗೆ ಬನ್ನಿ.
UKG
ಅಶೋಕ್ ಅಣ್ಣನ ಹೆಸರು ಹೇಳಿದ್ರೆ ಫುಲ್ ಫ್ರೀ.
ಅಷ್ಟೆಲ್ಲ ಇಲ್ಲ, ಸ್ವಲ್ಪ ಡಿಸ್ಕೌಂಟ್ ಜಾಸ್ತಿ ಕೊಡ್ತಾರೆ.
ಎರಡು ಎರಡು.
ಹಾಂ, ಥರ್ಡ್ ಸ್ಟ್ಯಾಂಡರ್ಡ್. ಹಾಂ, ನೀನು LKG, ಅವಳು ಥರ್ಡ್ ಸ್ಟ್ಯಾಂಡರ್ಡ್ ಈಗ.
ನಾನು LKG.
ಹಾಂ.
ನಾನು LKG. LKG.
ಆಗಲ್ಲ, ಸಣ್ಣದು ಹೇಳ್ತಿರೋದು, ಸಣ್ಣದ.
ಅಲ್ಲ, ಈಗ ಮಾತಾಡ್ರಿ. ಅಲ್ಲಿ ನೋಡಲ್ಲ.
ಹೆಣ್ ಬೇಕಾಗಿದ್ದಾರೆ.
ನಾಚಿಕೆ.
ವರ ಸಿದ್ಧನಿದ್ದಾನೆ, ವಧುಗಾಗಿ ಹುಡುಕಾಟ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ರೆಕಾರ್ಡ್ ಆಯ್ತು. ಹಂಗೆ ಹಾಕ್ತೀನಿ, ನೋ ಎಡಿಟು.
ಎಡಿಟ್ ಮಾಡಬೇಡ, ಮತ್ತೆ ಅದನ್ನ ಪರ್ಸನಲ್ ಆಗಿ ಅವ್ರಿಗೆ ವಾಟ್ಸಪ್ಪಿಗೆ ಮಾಡ್ತೀನಿ. ನೀನು ನನಗೆ ಲಿಂಕ್ ಕಳಿಸು. ಆ ಲಿಂಕ್ ಕಳಿಸ್ತೀನಿ, ಒಳ್ಳೆ ಆಂಟಿ ಬೇಕು. ಏನಂತ ನಿಮ್ದೊಂದೆರಡು ಫೋಟೋ ಚೆನ್ನಾಗಿರೋದು ಕಳಿಸಿ.
ಏ ತಗೊಳಪ್ಪ, ನಾನೇನು ತಗೊಂಡಿಲ್ಲ. ಇವಳು ನೋಡು.
ಸತ್ಯಾ.
ಇದು ಸ್ಮಾಲ್ ವಿಡಿಯೋ. ನೆಕ್ಸ್ಟು ನಾವು ಏನೂ ವಿಡಿಯೋನ ಕ್ಯಾಪ್ಚರ್ ಮಾಡಿಲ್ಲ. ಸೊ ನಮ್ಮ ನಮ್ಮ ಕೆಲಸ ಮುಗಿಸ್ಕೊಂಡು ನಾವು ಮನೆಗೆ ವಾಪಸ್ ಆದ್ವಿ. Thanks for watching.